ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಘನಾಕೃತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹದಿನೈದು ಪಾಯಿಂಟ್ ಮೂರರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಹದಿನೈದು ಘನಾಕೃತಿಗಳು ಅಭ್ಯಾಸ ಹದಿನೈದು ಪಾಯಿಂಟ್ ಮೂರರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆಯನ್ನು ಮಾಡೋಣ. ಅಭ್ಯಾಸ ಹದಿನೈದು ಪಾಯಿಂಟ್ ಮೂರು, ಅದರಲ್ಲಿ ಮೊದಲನೇ ಪ್ರಶ್ನೆ, ಮುಂದಿನ ಘನಗಳ ಲಂಬ ಅಥವಾ ನೀಳ ಅಥವಾ ಅಡ್ಡ ಕತ್ತರಿಕೆಯಿಂದ ನೀವು ಪಡೆಯಬಹುದಾದ ಅಡ್ಡಚ್ಛೇದವು ಯಾವುದು ಅಂತ ಕೇಳಿದರು. ಮುಂದಿನ ಘನಗಳ ಲಂಬ ಅಥವಾ ನೀಳ ಅಥವಾ ಅಡ್ಡ ಕತ್ತರಿಸುವಿಕೆಯಿಂದ ನೀವು ಪಡೆಯುವ ಅಡ್ಡ ಛೇದ ಯಾವುದು ಅಂತದ. ಅಂದ್ರೆ ಇಲ್ಲಿ ಘನಗಳ ಕೊಡಲಾಗಿದೆ. ಒಂದು ಇಟ್ಟಿಗೆ ಅದ ನೋಡ್ರಿ. ಒಂದು ಇಟ್ಟಿಗೆಯನ್ನು ಲಂಬವಾಗಿ ಕತ್ತರಿಸಿದಾಗ ಏನಾಗ್ತದೆ ಅಂತ ಕೇಳಿದರು. ಒಂದು ಇಟ್ಟಿಗೆಯನ್ನು ಲಂಬವಾಗಿ ಕತ್ತರಿಸುವಿಕೆಯಿಂದ ಏನಾಗ್ತದೆ? ಒಂದು ಇಟ್ಟಿಗೆ ನೋಡೋಕೆ ಹೆಂಗಿರ್ತದೆ ಅಂದ್ರೆ ಈ ರೀತಿ ಇರ್ತದೆ. ಒಂದು ಇಟ್ಟ ಇಟ್ಟಿಗೆ ಈ ರೀತಿ ಇರ್ತದೆ. ಇಟ್ಟಿಗೆ ಈ ರೀತಿ ಇರ್ತದೆ. ಇದನ್ನು ಲಂಬವಾಗಿ ಈ ರೀತಿ ಕತ್ತರಿಸೋದ್ರಿಂದ ಏನಾಗ್ತದೆ? ಲಂಬವಾಗಿ ಕತ್ತರಿಸೋದ್ರಿಂದ ಆಯತ ಆಗ್ತದೆ. ಏನಾಗ್ತದೆ? ಆಯತ ಆಗ್ತದೆ. ಇನ್ನು ಅಡ್ಡವಾಗಿ ಕತ್ತರಿಸೋನು ಸಹ ಆಯತ ಆಗ್ತದೆ. ನೋಡ್ರಿ, ಒಂದು ಇಟ್ಟಿಗೆ ತಗೊಂಡು ಈ ರೀತಿ ಇರ್ತಕ್ಕಂಥ ಇಟ್ಟಿಗೆ ತಗೊಂಡು ನಾವು ಲಂಬವಾಗಿಯೇ ಕತ್ತರಿಸ್ರಿ, ಆಯತವಾಗಿ ಕತ್ತರಿಸ್ರಿ, ಅದೇನು ಕಾಣ್ತದೆ? ಹಿಂಗೆ ಕತ್ತರಿಸೋನು ಆಯತ ಆಗ್ತದೆ, ಹಿಂಗೆ ಕತ್ತರಿಸೋನು ಆಯತನ ಆಗ್ತದೆ. ಅದಕ್ಕೆ ಲಂಬವಾಗಿ ಕತ್ತರಿಸಿದನೂ ಆಯತ ಆಗ್ತದೆ, ಅಡ್ಡವಾಗಿ ಕತ್ತರಿಸೋನು ಸಹ ಅದು ಆಯತನ ಆಗ್ತದೆ. ಇನ್ನು ಒಂದು ದುಂಡಾಕ ದುಂಡನೆಯಾಗಿರುವ ಸೇಬು, ಒಂದು ದುಂಡಾಕಾರದ ಒಂದು ಸೇಬದ ಸೇಬನ್ನು ಲಂಬವಾಗಿ ಕತ್ತರಿಸಿದಾಗ ಏನಾಗ್ತದೆ, ಅಡ್ಡವಾಗಿ ಕತ್ತರಿಸಿದಾಗ ಏನಾಗ್ತದೆ ಅಂದಾಗ, ಲಂಬ ಕತ್ತರಿಸುವಿಕೆ ಅಡ್ಡ ಕತ್ತರಿಸಿದಾಗ ಮೊದಲು ವೃತ್ತ ಇರ್ತದೆ, ಅಲ್ಲಿ ವೃತ್ತನ ಏನಾಗ್ತದೆ, ಅರ್ಧ ವೃತ್ತಗಳಾಗ್ತವೆ. ಅದಕ್ಕೆ ವೃತ್ತ ವೃತ್ತ. ಇನ್ನು ಒಂದು ದಾಳ ಇರ್ತದೆ. ಒಂದು ದಾಳವನ್ನು ನಾವು ಯಾವ ಮುಖ ಇರ್ತದೆ? ದಾಳದಲ್ಲಿ ಆರು ಮುಖಗಳು ಇರ್ತಾವು. ಹಂಗೆ ಲಂಬವಾಗಿ ಕತ್ತರಿಸ್ರಿ, ಅಡ್ಡವಾಗಿ ಕತ್ತರಿಸ್ರಿ, ಅದರ ಮೊದಲು ದಾಳ ಹೆಂಗಿರ್ತದೆ? ಚೌಕಾಕಾರದಲ್ಲಿ ಇರ್ತದೆ. ದಾಳ ಹೆಂಗಿರ್ತದೆ? ಚೌಕಾಕಾರದಲ್ಲಿ ಇರ್ತದೆ. ದಾಳಕ್ಕೆ ಆರು ಮುಖ. ದಾಳ ನೋಡೋಕೆ ಹೆಂಗಿರ್ತದೆ ಅಂದ್ರೆ ಈ ರೀತಿ ಬರ್ತದೆ. ದಾಳಕ್ಕೆ ಆರು ಮುಖ, ಚೌಕ ಚೌಕ ಇರ್ತದೆ. ಇನ್ನು ಒಂದು ವೃತ್ತಾಕಾರದ ಕೊಳವೆಯನ್ನು ಕತ್ತರಿಸಿದಾಗ, ಲಂಬವಾಗಿ ಕತ್ತರಿಸಿದಾಗ, ವೃತ್ತಾಕಾರದ ಕೊಳವೆಯನ್ನು ಲಂಬವಾಗಿ ಕತ್ತರಿಸಿದಾಗ ವೃತ್ತ ಆಗ್ತದೆ. ಲಂಬವಾಗಿ ಕತ್ತರಿಸಿದಾಗ ವೃತ್ತಾಕಾರದ ಕೊಳವೆ ಲಂಬವಾಗಿ ಕತ್ತರಿಸಿದಾಗ ವೃತ್ತ ಆಗ್ತದೆ, ಅಡ್ಡವಾಗಿ ಕತ್ತರಿಸಿದಾಗ ಆಯತ ಆಗ್ತದೆ. ಒಂದು ಶಂಕುವಿನ ಆಕೃತಿಯ ಐಸ್ ಕ್ರೀಮ್, ಒಂದು ಶಂಕುವಿನ ಆಕೃತಿಯ ಐಸ್ ಕ್ರೀಮ್ ಇದನ್ನು ಲಂಬವಾಗಿ ಕತ್ತರಿಸಿದಾಗ ತ್ರಿಭುಜ ಆಗ್ತದೆ, ಅಡ್ಡವಾಗಿ ಕತ್ತರಿಸಿದಾಗ ವೃತ್ತ ಆಗ್ತದೆ. ಲಂಬವಾಗಿ ಕತ್ತರಿಸಿದಾಗ ತ್ರಿಭುಜ ಆಗ್ತದೆ, ಅಡ್ಡವಾಗಿ ಕತ್ತರಿಸಿದಾಗ ವೃತ್ತ ಆಗ್ತದೆ. ಇಷ್ಟು ಅಭ್ಯಾಸ ಹದಿನೈದು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ಇದೇ ರೀತಿಯಾಗಿ ಏಳನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.